ಜಿಲ್ಲೆಯ ಶ್ರೀನಿವಾಸಪುರದಿಂದ ಉತ್ತನೂರಿಗೆ ಹೋಗುವ ಪ್ರಮುಖ ರಸ್ತೆ ಕಳೆದ ಕೆಲವು ತಿಂಗಳುಗಳಿಂದ ಹದಗೆಟ್ಟ ಸ್ಥಿತಿಯಲ್ಲಿದೆ ರಸ್ತೆ ತುಂಬಾ ಹಳ್ಳಗಳಿಂದ ಕೂಡಿದ್ದು ವಾಹನ ಸಂಚಾರಕ್ಕೂ ಜನಜೀವನಕ್ಕೂ ತೊಂದರೆ ಉಂಟಾಗುತ್ತಿದೆ ಸ್ಥಳೀಯರು ಹೇಳುವಂತೆ ಮಳೆ ಬಿದ್ದಾಗ ಈಗ ರಸ್ತೆಯಲ್ಲಿ ನೀರು ನಿಂತು ವಾಹನಗಳು ಜಾರಿ ಅಪಘಾತ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿದೆ ಶಾಲಾ ವಿದ್ಯಾರ್ಥಿಗಳು ಕೆಲಸಕ್ಕೆ ಹೋಗುವವರು ಹಾಗೂ ರೈತರು ಈ ಮಾರ್ಗದಲ್ಲಿ ಸಂಚರಿಸುವಾಗ ದಿನನಿತ್ಯವ ಕಷ್ಟ ಅನುಭವಿಸುತ್ತಿದ್ದಾರೆ ಪ್ರತಿ ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ರಸ್ತೆ ದುರಸ್ತಿ ಕಾರ್ಯಕ್ಕೆ ಸರ್ಕಾರ ತಕ್ಷಣ ಮುಂದಾಗಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ ಸ್ಥಳೀಯರು ಎಚ್ಚರಿಕೆ ನೀಡಿದ್ದು ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ಅವರು ಪ್ರತಿಭಟನೆ ನಡೆಸಲಿದ್ದಾರೆ ಎಂದು ಹೇಳಿದ್ದಾರೆ ಈ ರಸ್ತೆಯ ದುಸ್ಥಿತಿ ಆಡಳಿತದ ನಿರ್ಲಕ್ಷ್ಯವನ್ನೇ ಸಾರಿ ಹೇಳುತ್ತದೆ ಎಂಬ ಅಭಿಪ್ರಾಯ ನಾಗರಿಕರದು

ಪುರ್ ತಾಲೂಕು ಓಬ್ಲಿ ಅಧ್ಯಕ್ಷರು ನಾನು ಬಿ ಎಸ್ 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 ರೆಡ್ ಇದು ನಮ್ಮ ರೋಡು ಶ್ರೀನಿವಾಸಪುರ್ ರೋಡು ಇದು ಮುಳುಬಾಗಲು ಎನ್ ಎಚ್ ರೋಡ್ಗೆ ಹೋಗಿದೆ ಹೆಚ್ಚಾಗಿದೆ ಇದರಿಂದ ಇದೆ ಯಾರು ಅಧಿಕಾರಿಗಳು ಮೇಲಧಿಕಾರಿಗಳು ಜಿ ಕೆ ಅಂಗಡೇಶ್ವರ ರೆಡ್ಡಿ ಅವರು ಹೋಗ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅವರು ಇದರಲ್ಲಿ ಗಮನ ಹಾಕೊಂಡಿತ್ತ ಇಲ್ಲ ಆದ್ದರಿಂದ ಇದು ತುಂಬ ಅದ್ಘಾಟವಾಗಿದೆ ರೋಡು ಜನಗಳಿಗೂ ತೊಂದರೆ ಆಗ್ತಾ ಇದೆ ಹಿಂಗೆ ಮುಳಬಾಗಲ್ ರೋಡು ಹಿಂಗೆ ಬೈಪಾಸು ಸೋಲಾರ್ ಬೈಪಾಸು ಬೆಂಗಳೂರು ಬ ರಸ್ತೆ ಸೇರಿರೋದಿದು ಅದರಿಂದ ನಮಗೆ ಇದು ರಸ್ತೆ ಸ್ವಲ್ಪ ಎಚ್ಚರೆಯಿಂದ ಇದು ಮಾಡಬೇಕೆಂದು ನಾವು ಮನವಿ ಮಾಡ್ತಾ ಇದ್ದೇವೆ ಅರ್ಧ ಭಾಗ ಇಲ್ಲಿ ಮುಳಬಾಗಲ್ ರೋಡು ಅದು ಆಗಿದೆ ಶಾಸಕರ ಸಮೃದ್ಧಿ ಮಂಜುನಾಥ್ ಅವರು ಮಾಡಿಸಿದ್ದಾರೆ ಕೆಲವು ದಿನಗಳಿಂದ ಅದು ಕಾಮಗಾರಿ ಆಗಿದೆ ನಡೆಯಿದೆ ಇದು ಶ್ರೀಹಾಸುರ ತಾಲೂಕು ಹಂಗೆ ಇದೆ ಇದು ಮಾಡಲೇಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್ ನಮಸ್ಕಾರ ನಮ್ಮ ಹೆಸರು ಮನೋಹರ್ ಅಂತ ನಮ್ಮ ಜಿಲ್ಲೆ ಇದು ರೋಡು ಈ ಕಡೆ ಕೋಲಾರ ಹೈವೇ ಬರುತ್ತೆ ಈ ಕಡೆ ಮುಂದೆ ಕಡೆ ಶ್ರೀನಿವಾಸಪುರ ಮೈನ್ ರೋಡ್ ಬರುತ್ತೆ ಈ ಉತ್ನೂರು ಬಿಟ್ಟು ಮುಂದೆಗೆ ಒಂದು ಅರ್ಧ ಕಿಲೋಮೀಟ್ರ್ ಆದರೆ ಇಲ್ಲಿ ಸುಮಾರು ಒಂದು ಕಿಲೋಮೀಟ್ರ್ ರಷ್ಟು ರೋಡ್ ಇದೆ ತುಂಬ ವರಸ್ಟ್ ಆಗಿದೆ ಸರ್ ಇಲ್ಲಿ ಒಂದು ನೈಟ್ ಟೈಮ್ ಆಗಲಿ ಡೇ ಟೈಮಲ್ಲೇ ಓಡಾಡೋಕ್ಕಾಗಲ್ಲ ಅಸ್ಮಾತ್ ಫ್ಯಾಮಿಲಿ ಆಗಲಿ ಯಾರಂತೂ ಟೂ ವೀಲರ್ ಬಂದರೆ ಟೂ ವೀಲರ್ ಪಾಸ್ ಆಗೋಕ್ಕೂ ಆಗಲ್ಲ ಅಟ್ಲೀಸ್ಟ್ ಒಂದು ಬಸ್ ಏನಾದರೂ ಬಂತು ಅಂದರೆ ನಾವು ಸೈಡ್ಗೆ ನಿಂತ್ಕೊಬೇಕಾಗಿರೋದು ಮತ್ತೆ ಧೂಳು ಎಲ್ಲ ಡೆಸ್ಟು ಅದಲ್ಲದೇ ಈ ಕಡೆ ಕೊಲ್ದೇವಿ ಮೇಯ್ನು ಕೊಲ್ದೇವಿ ಬರುತ್ತೆ ಟೂರಿಸ್ಟ್ ಪ್ಲೇಸ್ ಇದೆ ತುಂಬ ಚೆನ್ನಾಗಿ ಒಂದು ವೀಕೆಂಡ್ ಬಂತು ಅಂದರೆ ಸುಮಾರು ಸಾವಿರಾರು ಗಾಡಿಗಳು ಓಡಾಡ್ತಾ ಇರ್ತವೆ ಬಟ್ ಅಧಿಕಾರಿಗಳೇನು ಅಂದರೆ ಈ ಕಡೆ ತಲೆನೇ ಕೆಡ್ಸ್ಕೊತಾ ಇಲ್ಲ ಈ ಕಡೆ ಮುಳುಬಾಗ್ ತಾಲೂಕು ಈ ಕಡೆ ಶಿವರಾಪುರ್ ತಾಲೂಕು ಮಧ್ಯದಲ್ಲಿ ರೋಡ್ ಇದೆ ಅದಕ್ಕೆ ಯಾರು ತಲೆನೇ ಕೆಡ್ಸ್ಕೊತಾ ಇಲ್ಲ ಈ ಅಧಿಕಾರಿಗಳೇನು ಅಂದರೆ ಅವ್ರಿಗೆ ಒಳ್ಳೆ ಇನೋವಾ ಕಾರು ಫಾರ್ಚುನರ್ ಕಾರ್ ಇರ್ತದೆ ಅವ್ರಿಗೆ ಅದು ಫೀಲ್ ಗೊತ್ತಾಗಲ್ಲ ಎಲ್ರಿಗಳ್ರು ಬಂದರೆ ಹಿಂಗಿರುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ ನಾವು ಹಳ್ಳಿಯವ್ರು ಬರ್ತಿರೋಲ್ಲ ಟೂ ವೀಲರು ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ಹಾಕೊತಿರಲ್ಲ ನಮಗೆ ಎಲ್ಲಿ ಸೆಂಟ್ರಲ್ ತಗಲಾಕೊಂಡ್ಬಿಡ್ತಿರೋದು ಭಯ ಆಗಬೇಕು ಈ ಮಳೆಗಾಲ ಅಂತ ಬಂದ್ಬಿಟ್ರೆ ಈ ರೋಡ್ ಎಲ್ಲಿ ಏನಿದೆ ಅಂತವ್ರು ಗೊತ್ತಾಗಲ್ಲ ತುಂಬ ವರಸ್ಟ್ ಆಗ್ಬಿಟ್ಟಿದೆ ರೈತರಂತೂ ನಾವು ಏನೋ ರೈತರೇನ ಏನೋ ತೊಗೊಂಡೋಗು ಬರಬೇಕು ಹಾಕೊಂಡು ಹೋಗ್ಬೇಕು ಬರಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ ಅದಕ್ಕೆ ದಯವಿಟ್ಟು ಅಧಿಕಾರಿಗಳಿಗೆ ಈ ಕಡೆ ಈ ತಾಲೂಕು ಅಧಿಕಾರಿಗಳೇನಿದ್ದಾರೋ ಈ ರೋಡ್ಗೆಲ್ಲ ಸಂಬಂಧಪಟ್ಟವರು ದಯವಿಟ್ಟು ಇದು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಇಪ್ಪ ಇಪ್ಪತ್ತು ವರ್ಷನೇ ನಾನು ಚಿಕ್ಕೋಗಿ ಯಾವಾಗು ನೋಡೋದು ನನಗೆ ಹೋಗಿ ಇಪ್ಪತ್ತೈದು ವರ್ಷ ಅವಾಗಿಂದ ಈ ಕಡೆ ಯಾರು ಬಂದಿದ್ದಿಲ್ಲ ಅಧಿಕಾರಿಗಳ ಕಡೆ ರೋಡ್ ಸರಿ ಮಾಡಿದ್ದಿಲ್ಲ ದಯವಿಟ್ಟು ಅದಕ್ಕೆ ಹಾಂ ಓಟ್ಗೆ ಓಟ್ ಅದೇ ಸರ್ ಓಟಿಗೆ ಬರ್ತಾರೆ ಅವಾಗ ಹೇಳ್ತಲ್ಲ ಇನೋವಾ ಕಾರ್ ಫಾರ್ಚುನರ್ ಕಾರ್ಗಳಲ್ಲಿ ಬರ್ತಾರೆ ಅವ್ರಿಗೆ ಹಳ್ಳದಲ್ಲಿ ಹೋದ್ರೆ ಒಳ್ಳೆ ಫೀಲ್ ಇರುತ್ತೆ ಇನ್ನೂ ಚೆನ್ನಾಗಿರುತ್ತೆ ಅವ್ರಿಗೆ ಹೋಗೋಕ್ಕೆ ಒಳ್ಳೆ ದೋಣಿಯಲ್ಲಿ ಹೋದಂಗೆ ಇರುತ್ತೆ ಅವ್ರಿಗೇನು ಫೀಲ್ ಆಗೋಲ್ಲ ಅಲ್ಲಿ ನಾವು ಸಣ್ಣ ಪುಟ್ಟ ಗಾಡಿಗಳಲ್ಲಿ ಬರೋರು ಸೊಂಟ ಇಂಟು ಮುರ್ಕೊಂಡು ಬೀಳಬೇಕು ಅದುವರೆಗೂ ಇದನ್ನು ಏನೂ ಸರಿ ಮಾಡೋಂಗಿಲ್ಲ ಇವರು ನಿಮ್ಮ ವೀಡಿಯೋ ಮುಖಾಂತರ ಕೇಳ್ಕೊಂಡೆ ಅಂದರೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ರೋಡ್ನ ಒಂಚೂರು ಬಗೆಹರಿಸ್ಕೊಟ್ರೆ ನಮಗೂ ಅನುಕೂಲ ಆಗುತ್ತೆ ಬರೀ ರಾಜಕೀಯ ಸಮಯ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರೋದಲ್ಲ ಮಿಕ್ಕ ಟೈಮಲ್ಲೂ ನಿಮ್ಗೆ ಅನುಕೂಲ ಆಗೋಗಲ್ಲ ನಮ್ಗೆ ಅನುಕೂಲ ಆಗೋಗಿ ಮಾಡಿಕೊಡಿ ಅಂತ ಕೇಳ್ತೀನಿ